ಎಲ್ಲಪ್ಪ ಎಲ್ಲ ಮಾದೇವ ಬರ್ನ ಇಲ್ಲ?
ಬರ್ತೀನಿ ಅನ್ನಲ್ಲ, ಯಾಕೋ ಬಂದಿಲ್ಲ. ಇಲ್ಲಿ ಅವನೇ ಊರಲ್ಲೇ ಬಂದಿಲ್ಲಪ್ಪ. ನೋಡ ಸುಮ್ಕಿರು, ಬಂಗಿಂದ ನೀನು ಕರ್ಕೊಂಡು ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಬರ್ಬೇಡ್ದ?
ಏನು ಚರ್ಚೆ 3 ದಿವಸದಿಂದ ಮಾಡ್ಬೇಕಾ? ಅಲ್ಲ, ಮೈಸೂರು ಗಂಟೆ ಬಂದವ್ರು ತಡ್ಗ ಹಣ್ಣು ಇರ್ತವೆ, ಏನಾರು ಹೋಗಿ ಹೇಳ್ಬೇಕು ಅನ್ನೋ ಜ್ಞಾನ ಬೇಡವಾ ಅವ್ನಿಗೆ? ಏನು ಮನ್ಸೂರು ಬತ್ತದ ದುರಾಂಕಾರ ಅನ್ಕೊಂಡು ಇಷ್ಟು ಮಟ್ಕುವೆ. ಅಯ್ಯಪ್ಪ ದೇವ್ರ, ಜನಗಳು ಭಾಳ ದುರಾಂಕಾರ ಜನಗಳು. ನಿನ್ನ ಮಗನ ಮೊದಲು ಬುದ್ಧಿ ಇಲ್ಲ, ಹೋಗಿ ಹೋಗಿ ಅಂತಾರ ಸವಾಸ ಮಾಡೋರು ನೋಡಿ. ಅಲ್ಲಕನ್ರಿ, ನಾನು ಹೇಳೋದೊಂದು, ಇವಳು ಎಷ್ಟು ದುರಾಂಕಾರ ಐತೆ ವೆಣ್ಗೆ. ಒಂದು ಫೋನ ಅವತ್ತಿಂದನೂ ಹೇಳ್ತಾವ್ನಿ ನಾನು, ಅಯ್ಯೋ ಹಿಂಗೆ ಅವಳು ಹೇಳಿಲ್ವಲ್ಲ ಹೇಳಿಲ್ವಲ್ಲ, ನಮಗೊಂದು ಮಾತು ಹೇಳಿಲ್ವಲ್ಲ ಅಂತ. ಅವತ್ತು ಅವ ಅಮ್ಮರ್ ಕುಟ್ಲು ಹೇಳಿವಿ, ಹಾಂ, ಆಮೇಲೆ ಆ ಮಾದೇವನ ಕುಟ್ಲು ಹೇಳ್ದು ಹೇಳಿವ, ಆ ಕೆಲಸ ಸಿಕ್ಕಿರೋದಕ್ಕೆ ಒಂದು ಫೋನ್ ಮಾಡಿ ಹೇಳಿವಲ್ಲ ಅಂತ. ಅವ್ರು ಹೇಳ್ದಾರೆ ಇದ್ದಾರೆ, ಆದರೂ ಮಾಡಿಲ್ವಲ್ಲ. ಎಷ್ಟು ದಿಮಾಕಿರ್ಬೇಕು ನೋಡು, ಹಾಂ, ಎಷ್ಟು ದುರಾಂಕಾರ ಇರಬೇಕು ಅಂದ್ಬಿಟ್ಟು. ಏನು ಹಿಂಗೆ ದುರಾಂಕಾರ? ಏನು ಸೀಮ್ಗಿಲ್ಸ್ ಕೆಲಸ ಯಾರು ತಗೊಬರ್ದು ಕೆಲಸ ತಗೊಂಡಿದ್ದಾಳೆ ಇವಳು? ಯಾರು ಪ್ರಪಂಚದ ಮೇಲೆ ಯಾರು ಕೆಲಸ ತಗೊಳ್ದವ್ರು ತಗೊಂಡಿದ್ದಾಳ್ರಿ? ಮನ್ಸೂರಿಗೆ ದುರಾಂಕಾರ ಬರ್ತದೈತೆ, ಇಷ್ಟ್ರ ಮಟ್ಕು ದುರಾಂಕಾರ ಬಂದದ, ಇಷ್ಟೊಂದು ಒಳ್ಳೆ ದುರಾಂಕಾರ. ಹಾಂ, ಏನು ಗೊತ್ತಾಗಕ್ಕಿಲ್ವ ಅವಳಿಗೆ? ಸರಿಯಾಗಿ ಬುದ್ಧಿ ಕಲ್ತಾಳ್ ಬಿಡು ಅವಳು ಚೆನ್ನಾಗಿ. ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದಾರು.
ಅವ್ ಹೇಳ್ದ್ರೆ ಇರ್ತಾರೆ, ಸುಮ್ ಕೂತ್ಕೊಳ್ಳೆ ನೀನು. ನೀನು ಒಳ್ಳೆ ಅವಳು ಹೇಳಿದ್ರೆ ಎಷ್ಟು ಬಿಟ್ರೆ ಎಷ್ಟು, ಸುಮ್ಕಿರು. ಇವನೇ ನಿನ್ನ ಮಗನೇ ಸರಿ ಇಲ್ಲಕತ್ತೆ ಫಸ್ಟೇ. ಅವ್ನು ಬಂದ್ಬಿಟ್ಟು ಹಿಂಗೆ ಏನಾರೆ ಅವನೇ ಮಾತಾಡ್ಲಿ ಹೇಳು, ಹಿಂಗೆ ಕಳ್ಸ್ಕೊಡಿ ಗಿಳ್ಸ್ಕೊಡಿ ಅಂತ. ಬ್ಯಾಡ್ದವ್ರು ಇರ್ಲಿ ಬಿಡು, ಕರ್ಕೊಬರ್ದವ್ರು ಇರ್ಲಂತೆ. ಏನಂತೆ ಕರ್ಕೊಬರ್ದವ್ರೆ?
ಹ್ಞೂ, ಸಂಬಳ ಪಂಬಳ ತಿನ್ಬೋದಲ್ಲ ಈಗ ಅಂತ ಅವ್ರಾಗ ಆಡ್ತಾರೆ ಕತೆ. ಅವ್ರು ಕಳ್ಸ್ಕೊಡಕ್ಕಿಲ್ಲ ಬಿಡಿ. ಅವ್ರ ಗಂಡ ಮನೆ ಬಾಳ್ಸಂತ ಯೋಗ್ಯತೆ ಐತದ ಅವ್ರಿಗೆ. ಅವ್ರ ಮಕ್ಕಗಳು ನೋಡು, ಅವ್ರ ಮಕ್ಕಗಳ ದುಡ್ಗೆ ದುಡ್ಗೆ ಅವ್ರ ಕತೆ. ದುಡ್ಗೆ ಈಗ ಕಳ್ಸ್ಬಿಟ್ರೆ ಸಂಬಳ ಅವ್ರಿಗೆ ಕೊಡ್ಬೇಕಾಯ್ತದೆ ಅನ್ಬಿಟ್ಟಾಗ ಆಡ್ತಾ ಇರೋದು. ಕಳಿಸ್ತಾರೆ, ಇಸ್ಕೊಂಡು ಉಪ್ಪಿನಕಾಯಿ ಹಾಕ್ಲಿ ಬಿಡು.
ಸುಮ್ಮನಿರು, ಏನು ಮಾತಾಡಕ್ಕೆ ಹೋಗ್ಬೇಡ. ಅವೈದ ಬಂದು ಅದೇನು ಹೇಳಿ ಆಮೇಲೆ ಗೊತ್ತಾಯ್ತದೆ.
ಫೋನ್ ಮಾಡಿ ಅವನಿಗೆ, ಮಾದೇವನ್ಗೆ. ಏನು ಅಪ್ಪ, ಅವತ್ತು ನಾವು ಬಂದು ಮಾತಾಡಿಲ್ವ ನಿನಗೆ? ಯಾಕೆ ಹಿಂಗೆ ಆಡ್ತಾ ನೀನು? ಈಗ ಕಳ್ಸಿರೋ ಇಲ್ವೋ ಅದೊಂದು ಮಾತೇಳಿ ಸಾಕು. ನಮ್ಮ ಇದನ್ಗೆ ಎಲ್ಲಾರು ನೋಟ್ ಮಾಡ್ತೀವೇನ್ರಿ ಹಂಗೇನಿ?
ಸುಮ್ಮನಿರು, ದುಡ್ಕಕ್ಕೆ ಹೋಗೋದು ಬೇಡ, ನಿನ್ಗೆ ಗೊತ್ತಾಕಿಲ್ಲ. ಏ ಒಳ್ಳೆ ದಡ್ಡ ದಡ್ಗ ಬೇಡ, ಸುಮ್ಕಿರು. ಯಾಕೆ ದುಡ್ಕಕ್ಕೆ ಹೋದಿಲ್ಲ, ಸುಮ್ಕಿರ್ಲೆ.
ಫೋನ್ ಮಾಡ್ರಿ ನೀವು.
ಮಾಡಗಂಟ ಇರು, ಇದ್ದಕ್ಕೆ ಗಾಡಿಯ ನೀನು. ಹಲೋ ಹಲೋ, ಹೇಳಣ್ಣ, ಎಲ್ಲಿದೆಯಪ್ಪ ಮದೇವ? ಅಣ್ಣ ಹೇಳಿ, ಎಲ್ಲಿದೆಯೇ? ಇಲ್ಲೇ ಊರಲ್ಲಿದ್ದೀನಿ. ಓ, ಊರಲ್ಲಿದ್ಯಪ್ಪ. ಇದು ನಾವು ಹೇಳಿದ್ದು ಏನು ಮಾತಾಡ್ದಪ್ಪ? ಆಲೆ 3 ದಿವಸ ಆಯಿತು, ಏನು ಯಾವ ಮಾತು ಬರ್ನೇ ಆ ಕಡೆಯಿಂದ. ಅದಕ್ಕೆ ಮಾಡಿದೆ. ಬರ್ತೀನಿ ಬರ್ತೀನಿ ಅಣ್ಣ, ಬರ್ತೀನಿ ತಡ್ರಿ ಮನೆ ಹತ್ರನೇ. ಸರಿ ಬಾಪ್ಪ. ಲೇ ಬರ್ತಿದ್ದಾರಂತೆ, ಒಂಚೂರು ಕಾಪಿ ಕಾಯ್ಸವು.
ಹ್ಞೂ, ಕಾಫಿ ಬೇರೆ ಕಾಯಿಸ್ತಾರ ಅವನಿಗೆ.
ಸುಮ್ಮನೆ ಹೋಗಿ ಮಡ್ಗೋಗ ಒಂಚೂರ.
ಮಾಡು ಬಂಗವ.
ಅಣ್ಣ ಬಾಪ್ಪ ಬವಳಿಕೆ. ಏನಣ್ಣ?
ಅಲಕನ್ ಮಾದೇವ, ನಾವು ಅಲ್ಲಿ ಗಂಟೆ ಯಾಕೆ ಬಂದಿದ್ದ ನಿಂತಕ್ಕೆ ಮಾತಾಡಕ್ಕೆ? ಹಾಂ, ಯಾಕೆ ಕಳ್ಸ್ಕೊಡ್ಲಿ ಅನ್ಬಿಡ್ತಾನೆ ನಿನ್ಗೆ ಹೇಳಿದ್ರೆ ನೀನು ಕಳ್ಸ್ಕೊಡ್ತೀನಿ ಅನ್ಬಿಡ್ತಾನೆ. ನಾವು ಅಲ್ಲಿ ಗಂಟೆ ಮೈಸೂರು ಗಂಟೆ ಹುಡುಕ ಬಂದಿದ್ದು ನಿಮ್ಮನ್ನ. ನೀನೇನು 3 ದಿವಸ ಆಯಿತು, ಒಳ್ಳೇದು ಕೆಟ್ಟದು ಏನು ಹೇಳಿವಲ್ಲಪ್ಪ ನೀನು. ಹಿಂಗಾದ್ರೆ ಹೆಂಗೆ ಮಾಡಬೇಕು?
ಇಲ್ಲ ಇಲ್ಲ, ನೀವು ಫೋನ್ ಮಾಡ್ದವ್ರಿಗೆ ಬರೋದು ನಾನು. ಆಯಿತು ಕಣಪ್ಪ. ಏನು ಮಾತಾಡಿದ್ರ ನೋಡೋಣ, ಮಾತಾಡ್ದು ನಾವು. ನಾನು ಹಂಗಂದೆ, ನೋಡವ ಹಿಂಗೆ ಹೋಗವ ಹಿಂಗೆ ಚಂದವ ಹಿಂಗೆ, ಅದೇನೋ ನಿಮ್ಮ ಅತ್ತೆ ನಿಮ್ಮ ಮಾವ ಕರಿತಾವ್ರೆ, ಹೋಗು, ಅದೇನೋ ರಿಸೆಪ್ಷನ್ನೇ ಮಾಡ್ತೀನಿ ನಾನು, ಹೋಗಿ ನಿನ್ನ ಗಂಡ ಮನೆಗೆ ಅಂತ ನನ್ನ ಅದಕ್ಕೆ ಸಾರತುವೆ ಪ್ರಮೋಸನು ಹಂಗೆ ಹಿಂಗೆ ಅನ್ಕೊಂಡು ಇನ್ನೂ ಒಂದು ವರ್ಷ ಅವನು ಊರಿಗೆ ಬರೋಕ್ಕಿಲ್ಲ ಚಿಕ್ಕಪ್ಪ. ಬರ್ದವ್ರು ಇರಲಿ, ನಾವು ಇರೋಕ್ಕಿಲ್ವಪ್ಪ. ಸರಿ ಸರಿ ಆಯಿತು, ನೀವು ಇದ್ದೀರಿ ಇಲ್ಲ ಅಂತಲ್ಲ. ಅವಳಿಗೇನೋ ಕಂಪ್ನಿ ಕಡೆಯಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿದಾರಂತೆ, ಇಲ್ಲಿಂದ ಅಲ್ಲಿಗೆ ಓಡಾಡಕ್ಕೆ ಆಯ್ಕಿಲ್ಲ, ಅಲ್ಲೇ ಒಂದು ಮನೆ ಮಾಡ್ಕೊಂಡು ಇರ್ತೀನಿ ಅಂತ ಅಂತವಳೆ.
ಸಂಸಾರ ಅಷ್ಟು ಅಲ್ಲ ಕಣಪ್ಪ, ಅವಳು ಏನು ಬೆಂಗಳೂರು ಗಂಟು ಹೋಗಿ ದುಡಿಬೇಕು ಅನ್ನೋದೇನು? ಅಲ್ಲ, ಮೈಸೂರಲ್ಲೇ ಮಾಡೋಣ.
ಇಲ್ಲ, ಅದು ಅವ್ರ ಕಂಪ್ನಿ ಕಡೆಯಿಂದ ಕಳಿಸ್ಕೊಡ್ತಿರೋದಂತೆ. ಒಂದು ವರ್ಷ ಅಲ್ಲಿ ಮಾಡ್ಬೇಕು ಕೆಲಸವ ಅಂತ. ಅಲ್ಲಿ ಚೆನ್ನಾಗಿ ಟ್ರೈನಿಂಗ್ ಎಲ್ಲ ಕೊಟ್ಟಾರಂತೆ, ಅದಕ್ಕೆ ಅಲ್ಲಿಗೆ ಹೋಯ್ತಾ ಇದ್ದಾನಂತೆ. ಅಲ್ಲಿಂದ ಸರತು ಏನೋ ಇನ್ನೊಂದು ವರ್ಷ ಬೇಡ ಅಂತ ಹೇಳಿದಾನಂತಲ್ಲ.
ಬೇಡ ಅಂತ ಯಾರು ಕುಟ್ಟಿ ಹೇಳಕ್ ಹೋಗಿದ್ದಂತೆ? ಅವಳು ಕುಟ್ಟಿ ಹೇಳಕ್ ಹೋಗಿದ್ದಂತೆ ನನ್ನ ಮಗ ಬೇಡ ಅಂತ. ಯಾ ಬೇಡ ಅಂತ ಅನ್ನೊಂದಿಲ್ಲ, ಏನೂ ಅಂದಿಲ್ಲ. ಎಲ್ಲೋ ಇವಳಿಗೆ ಇಷ್ಟ ಇಲ್ವೇನೋ ನನ್ನ ಮಗನ ಕುಟ್ ಬಾಳಕ್ಕೆ, ಅದ್ಕಂಗ ಅಂತವಳೆ.
ಅಯ್ಯೋ ನೋಡಿ ಅಕ್ಕ, ಇರೋದು ಹೇಳ್ಬಿಡ್ತೀನಿ ಕೇಳಿ. ಅವಳಿಗೆ ತಂಗಿ ಮೇಲೆ ಪ್ರಾಣ ಮಡಿಕ ಕೂತವಳೆ. ನನ್ನ ತಂಗಿ ಒಂಚೂರು ನನ್ನ ಲೈಫ್ ಸೆಟ್ಲು ಮಾಡಗಂಟ ನನಗೆ ಈ ಜಿಂಜಟ ಎಲ್ಲ ಬೇಡ ಅಂತ ಯಾರ ಬಗ್ಗೆ ಹೇಳಿದ್ಲು. ಹಂಗಂದಾಗ ನಾವು ಏನು ಮಾಡಂಗಿದ್ದದು? ಹಂಗಲ್ಲ ಕಣ, ಅವು ಹಂಗಂತವೆ ಅಂತ ಅವಳು ಮಾತು ಕಟ್ಕೊಂಡು ಕೂತ್ಕೊಂಡ್ರೆ ಈಗ ನಮ್ಮ ಮನೇಲಿ ಮದುವೆಗೆ ಹೆಚ್ಚು ಕಮ್ಮಿ 3-4 ವರ್ಷ ಆಯಿತು. ಅವಳು ಅಲ್ಲೇ ಉಳ್ಕೊಬಿಟ್ರೆ ಚಂದವಾ ಹೇಳಿ ನೀನೇ. ಅಲ್ಲೇ ಇರೋ ನಬ್ಬನ ಮಗ ಒಂದು ಹಬ್ಬ ಉಣ್ಮೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಸೊಸೆ ಆದಳು ಮನೇಲಿ ಇರ್ಬೇಕು ತಾನೆ.
ನೋಡ್ ಮಾದೇವ, ಅವಳು ಕೆಲ್ಸಕ್ಕೆ ಹೋಗ್ದಾರು ಸಿಕ್ಕಿಲ್ಲ, ಅವಳನ್ನ ಕಳ್ಸ್ಕೊಡಿ, ನಮ್ಮ ಮನೇಲಿ ಇರಲಿ. ಸಂಬಳ ತಂದು ನಮ್ಗೇನು ಕೊಡ್ಬೇಕಾಗಿಲ್ಲ. ಬೇಡ ಬೇಡ, ಅಲ್ಲಿ ಅವಳು ಯಾವ ಕೆಲ್ಸಕ್ಕೆ ಹೋಗೋದು ಬೇಡ, ಯಾವ್ದಕ್ಕೂ ಹೋಗೋದು ಬೇಡ, ಇರ್ಲಿ ಇಲ್ಲೇ.
ಹಂಗೆ ನೀವು ಅಂದ್ಬಿಟ್ರೆ ನಾವು ಕಷ್ಟಪಟ್ಟು ಓದಿಸಿರೋರು ನಾವು ಬಿಡ್ಸಕ್ಕದಕ್ಕ. ಇದೇನು ಹಿಂಗಂತ ಇದ್ದೀರಿ ನೀವು? ಅಡುಗೆ ಮಾಡ್ಕೊಂಡಿರೋಕ್ಕೆ ಅಷ್ಟೊಂದು ಓದಿ ಕೆಲಸ ತಗೊಂಡು ಈಗ ಅಡುಗೆ ಮಾಡ್ಕೊಂಡು ಇದ್ಬಿಟ್ಟಾಳ. ಹೇಳ್ದ ತಕ್ಷಣ ಕೆಲಸ ಮಾಡಲಿ ಬಿಡಿ, ಅವಳ ಕಾಲ ಮೇಲೆ ಅವಳು ನಿಂತವಳೆ, ಇರ್ಲಂತೆ ಏನಂತೆ.
ಸರಿ ಕಣಪ್ಪ, ನಿಂದೊಳೆ ಹೆಂಗಂದ್ರೆ ಏನಂತ ಅರ್ಥ? ಗಂಡ ಬಿಡ್ಸ್ಬಿಟ್ಟಿರಾ?
ಹೇಳ್ತಿರೋದು ಅರ್ಥ ಆಯ್ತು ನಿಮಗೆ? ಇದೇನ ನೀವು ಅಕ್ಕ ಹಿಂಗೆ ಮಾತಾಡ್ತದಲ್ಲ ಅಲ್ಲ, ಹಂಗಾರೆ ಗಂಡ ಬಿಡಿಸ್ಬಿಟ್ಟಿರ ಅಂದರೆ ಆ ಥರ ಕೆಲಸಗಳು ನಾವು ಮಾಡಿಲ್ಲ ಕನಕ, ಆ ಕೆಲಸಗಳು ನಾವು ಮಾಡಿಲ್ಲ. ಅವಳು ಅಚ್ಚುಕಟ್ಟಾಗಿ ಓದಾಗ ಕೆಲಸ ತಗೊಳ್ಳಗಂಟ ನಾನು ಆಯ್ಕೆ ಅಂತ ಆಟ ಮಾಡ್ಕೊಂಡಿದ್ಲು. ಈಗ ಕೆಲಸ ಸಿಕ್ಕದೆ ಅದ್ರ ಪರ್ಮನೆಂಟ್ ಆಗಲಿ ಸುಮ್ಕಿರಿ. ಈಗ ಆ ಥರ ಏನು ನಿಮ್ಮ ಮಗನೂ ಇಲ್ವಂತಲ್ಲ, ಅವನು ಒಂದು ವರ್ಷ 2 ವರ್ಷ ಆದಂತೆ ಬರೋದು. ಇರಲಿ ಬಿಡಿ. ಓ ಇದೊಳೆ ಸರಿ ಆಯ್ತು ನಿಮ್ದೊಳೆಯ.
ಅಯ್ಯೋ ಬೇಡ ಹೋಗಪ್ಪ, ಇರ್ಸ್ಕೊಂಡು ಉಪ್ಪಿನಕಾಯಿ ಹಾಕಳಿ. ನನ್ನ ಮಗನಿಗೆ ಎಲ್ಲಾರೇ ನೋಡ್ಬಿಟ್ಟು ಮದುವೆ ಮಾಡ್ತೀನಿ ನಾನು.
ಮಾಡೋಗಿ ನೀವು ಬೇಡ ಅಂತ ಇಟ್ಕೊಂಡು ಕೂತಿದ್ದಾವೆ ನಾವು. ಮಾಡೋರ್ಕ ಮಾಡೋಗಿ ಓಲೆ ಸುಮ್ಮನೆ ಎದ್ದಿ ನೀನು. ಅದೇನಾಗ ಮಾತಾಡಿ ನೀನು ಕೂತ್ಕೊಂಡು ನೀನು ಒಳ್ಳೆ. ಏ
ಮುಂಡೆ ಮಗನೇ, ನೀನು ಸರಿಲ್ಲ ಮೊದ್ಲಕ್ಕ ಸುಮ್ಕಿರು ಮನಾಳ್ ಮುಂಡೆ ಮಗನೇ. ನೀನು ಸರಿಯಾಗಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ ಕತೆ. ದರ್ದ್ರ ಮುಂಡೆ ಮಗನೇ, ನೀನು ನಾನು ಅವತ್ತೇ ಹೇಳ್ದೆ ಪಡ್ಕೊಂಡೆ, ಕರ್ಕ ಬಂದ್ಬಿಡು ಕರ್ಕ ಬಂದ್ಬಿಡು ನಮ್ಮ ಮನೇಲಿ ಇರ್ಲಿ ಅಂತ. ನನ್ನ ಮಾತಾ ಕೇಳಲಿಲ್ಲ ನೀನು. ಇವತ್ತು ಸಾಂಬಾರು ರುಚಿ ನೋಡ್ಬಿಟ್ಟು ಕಳ್ಸಕ್ಕೆ ಹೆಂಗೆ ಒಪ್ಪಾರಪ್ಪ? ಕಳ್ಸಕ್ಕೆ ಹೆಂಗೆ ಒಪ್ಪಾರ ಹೇಳು?
ದುಡ್ಡಿನ ಬಗ್ಗೆ ನಮ್ಮ ಜೊತೆ ಮಾತಾಡ ನೀನು. ಏನು ದುಡ್ಡಿಗೆ ಹೇಳ್ತೀನಿ ಕನಕ ಯಾರುವೇ ಏನಕ್ಕಂತ ಇದ್ದಿ ಏನಂತ ಇದ್ದಿ ಅಂತ ಈಗ ನೀನು ಕೊಡ್ಬೇಕಾದ ಸಂಬಳವ ಹೇಳ್ಬೇಕಾದ್ರೆ ಇಸ್ಕೊಡ್ತೀನಿ.
ಅಯ್ಯೋ ಯಾವ ಸಂಬಳವಪ್ಪ? ಏನಂಗ ನಾವೇನು ದುಡ್ಡು ಕಂಡೇ ಇಲ್ಲ, ಕಾಯ್ಕೊಂಡು ಕೂತೀವಿ ತಂದ್ಕೊಳ್ಳಿ ಅವಳು ಅಂತ.
ಎದ್ದೋಲೆ ಬಾಯಿ ಮುಚ್ಕೊಂಡು ನಿನಗೆ ಏನು ಎಷ್ಟು ಸತಿ ಹೇಳೋದಿಲ್ಲ ನಿನಗೆ? ಹೇಳಿದ ಮಾತೆ ಕೇಳಬೇಕು. ಏ ಹಂಗಾಡ್ತಾಳೆ ನೋಡಲ್ಲಿ, ಎದ್ದೋಗು ಅಂತ ಹೇಳ್ತೇವೆ ನಿನಗೆ.
ಏನಿದ್ದದಾರು ಸುಮ್ ಕುತ್ಕೊಳ್ಳಿ ನೀವು. ಅಲ್ಲ, ಅರ್ಧ ಆಟಗಳನ್ನ ನೋಡ್ಕೊಂಡು ನೋಡ್ಕೊಂಡು ಸುಮ್ಕಿರಕ್ಕಾಗದ? ಅಲ್ಲ, ಈಗ ಮೈಸೂರಲ್ಲಿ ಇದ್ದವಳಿಗೆ ಬೆಂಗಳೂರಿಗೆ ಹೋಗ್ತೀನಿ ಅಂತವಳೆ, ಅಲ್ಲಿ ಇನ್ನೊಬ್ಬ ಯಾರ ನೋಡ್ಕತ್ತಲ್ಲಪ್ಪ.
ಅಕ್ಕ ಎಲ್ಲ ಬಿಗಿಡ್ದು ಮಾತಾಡಿ ನೀನು. ಅದೇ ಸರಿಯಾಗಿ ಹೇಳ್ಬಿಡ್ತೀನಿ. ಮನೆ ಮಕ್ಳ ಬಗ್ಗೆ ಏನಾದ್ರು ಹಿಂಗೆ ಮಾತು ಕಿತ್ತಾಡ್ರೆ ನಾನು ಸುಮ್ಕಿರಕ್ಕಿಲ್ಲ ನಾನು. ಏನಕ್ಕಂಗೆ ಮಾತಾಡಿಯ ನೀನು? ಏನಂಗೆ ಮಾತಾಡಿಯ ನೀನು? ಪರವಾಗಿಲ್ಲ ಸುಮಾರಾಗಿದ್ದೀಯೇ, ಯಾರು ನೋಡ್ಕೊಬಿಡ್ತಾಳೆ ಅಂತ ಎಂಥ ಮಾತುಗಳು ಮಾತಾಡಿರಕ್ಕ ನಿಮ್ಮ ಬಾಯಿಗೆ ಅದೇನು ಅದೇನು ಹಂಗೆ ಹೆಂಗೆ ಮಾತಾಡೋದು ನೀವು? ಹೋಗೋ ಮರಾಗಿತ್ತಿ ಒಳಕೆ ಎದ್ದಿ ಅತ್ತಾಗೆ ಇದು ಯಾಕೆ ಅಡಿಯ ನೀನು?
ಹ್ಞೂ, ನನ್ನೇ ಹೇಳ್ಸು ಯಾಕೆ ನನ್ನೇ ಹೇಳ್ಸ್ಬೇಕಂತ ಹೇಳ್ಸಪ್ಪ. ಗೊತ್ತಾಯ್ತು ಸುಮ್ಕಿರು. ನೋಡಿವೆ ಈಗಲೇ ಏನು ಗೊತ್ತಾಗದ ನಿಂದು? ಕಲಿಸ್ತಾರ ಅವರು, ಕಲ್ತ್ಕೊಳ್ಳಿವೆ ಸುಮ್ಕಿರು.
ಮದುವೆ ಬೇಜಾರು ಮಾಡ್ಕೊಬೇಡ ಕಣಪ್ಪ, ಏನೋ ಹಿಂಗೆ ನೋಡ್ಕೊಳಿಸ್ ನೀವಲ್ಲ ಅಂತ ಬೇಜಾರು ಮಾಡ್ಕೊಂಡಂಗೆ ಅಂತಳೆ. ಯಾಕಂದ್ರೆ ನಾವೇನು ದಡ್ಡ ನನ್ನ ಮಕ್ಕಳಲ್ಲ. ಅವಳು ಬಂದು ಹೆಚ್ಚು ಕಮ್ಮಿ 3-4 ವರ್ಷ ಆಯ್ತಲ್ಲ, ಆತವಿಂದ ಮತ್ತೆ ಸೊಸೆ ಅಂದ್ಬಿಟ್ಟು ಬಂದು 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 ಮಾತಾಡ್ಸ್ಕೊಬರೀವ್ರಿ. ಹಾಂ, ಇಲ್ಲ ಅವ್ಳು ಫೋನ್ ಮಾಡಿ ಮಾತಾಡಿವ್ರಿ. ಈಗ ಮಾತ್ರ ಅವಳು ಕೆಲಸ ಸಿಕ್ಕಿರೋದ ಫೋನ್ ಮಾಡಿ ಹೇಳಿ ಹೇಳಿ ನಾನು ದೊಡ್ಡ ವಿಷಯ ಮಾಡಿದಿರಲ್ಲ.
ಹಾಂ, ಆವತ್ತಿಂದ ಜ್ಞಾನ ಇತ್ತಿಲ್ವ ನನ್ನ ಸೊಸೆ ಅವಳೇ ತಡ ಹೋಗಿ ನೋಡ್ಕೊಬರ್ಬೇಕು, ಚೆನ್ನಾಗಿದ್ದೀವ ಏನೋ ಎಂತವಂತ ವಿಚಾರಿಸ್ಕೊಂಡು ವಿಚಾರಿಸ್ಕೊಂಡು ಬಿಟ್ಕೊಂಡಿದ್ರೆ ಅವಳಿಗೂ ಪ್ರೀತಿ ಬರೋದು ನಮ್ಮ ಅತ್ತೆ ಮಾವ ಅಂತ. ನೀವು ಕೆಲಸ ಸಿಕ್ಕ ತಕ್ಷಣ ಕರೆಯಕ್ಕೆ ಬಂದಾಗ ಹೆಂಗೆ ಬಂದದ್ದು ಹೇಳಿ ಲೆಕ್ಕಾಚಾರ, ಹಂಗೆ ಬರೋದು ಸಂಬಳಕ್ಕೋಸ್ಕರ ಅಂತ. ಇವಾಗ ಮನೆ ಮಕ್ಳು ಬಂದವ್ರಿಗೆ ಹಿಂಗೆ ಮಾತಾಡ್ತಾಳಲ್ಲ, ಸರಿ ಅಣ್ಣ? ಸರಿಯಾ ಹೇಳಿ ನೀನೇ, ನೀನು ಹೇಳ್ತಿದ್ದು ಒಪ್ಪಣ. ಓ ಸರಿ ಅಂತ ಹೇಳಕ್ಕದಪ್ಪ, ಅವಳು ಹಂಗೆ ಅವಳು. ಹೆಂಗೆ ಮಾಡೋದು ಮದೇವ? ಹಂಗೆ ಮಾಡೋದಂದ್ರೆ ಏನಣ್ಣ ನೋಡೋಣ, ನಮ್ಮ ಹುಡುಗಿ ಮೇಲೆ ನಮ್ಗೆ ನಂಬಿಕೆ ಅದೇ, ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ನಿಮ್ಗೆ ಇಷ್ಟ, ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ಮಾಡ್ಕೊಳ್ಳಿ. ಅದಕ್ಕೆ ನಾವೇನು ತಲೆಗೆಡ್ಸ್ಕೊಳಕ್ಕಿಲ್ಲ ನಾವು. ಇಷ್ಟು ಗಂಟೆ ಕೆಲಸ ಅಲ್ಲಿ ಅಲ್ಲಿ ಅಂತ ಅಂದು ಈಗ ಹೆಂಗೋ ಒಂಚೂರು ಪರ್ಮನೆಂಟ್ ಆಗಲಿ ಅಂದ್ಬಿಟ್ಟು ಅವಳನ್ನ ಏನೋ ಟ್ರೈನಿಂಗ್ ಕಳಿಸ್ತಾವ್ರೆ, ಅದೆಲ್ಲ ಮುಗಿಸ್ಕೊಳ್ಳಿ. ಈಗ ನಾನು ಅದಕ್ಕೆಲ್ಲ ನಾನು ತೊಂದರೆ ತಗೊಳಕ್ಕೆ ಹಾಕಿಲ್ಲ, ನಾನು ಸಂಸಾರ ಜಂಜಾಟ ನಂಗೆ ಬೇಡ ಅಂತ ಕುಂತವಳೆ. ಈಗ ನಾವು ಬಲವಂತದಿಂದ ಕಳ್ಸಕ್ಕದ, ಸಿಕ್ಕಿರೋ ಕೆಲಸ ಬಿಡ್ಸಕ್ಕದನ ಬಿಡ್ಸಕ್ಕದ ಹೇಳಿ ನಾವು ಸುಮ್ಮನೆ ತಗೆ ಸುಮ್ಮನೆ ಇರೋದ್ಕೇನೋ ಯಾವ್ಯಾವ ಥರ ಮಾತಾಡ್ತಾಳೆ ನೋಡಿ ಅಕ್ಕ. ಅಯ್ಯೋ ಆಯ್ತು ಬಿಡು ಮದೇವ, ಆಯಿತು, ನಿಮ್ಮ ಇಷ್ಟ ಯಾವಾಗ ಬರ್ತದೋ ಆ ಕಳ್ಸಿರಂತೆ ಬಿಡಿಯಪ್ಪ. ಇನ್ನೇನು ನಾವು ಇನ್ನೇನು ಹೇಳಂಗಿದ್ದದು, ನಾವು ಏನೋ ನಮ್ಮದು ತಮ್ಮದು ಅಂತ ತಾನೇ ಆಸೆ ಮಾಡಿದ್ದು, ಅವಳಿಗೆ ಬರೋಕೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಮಾಡಂಗಿದ್ದದು ಬಿಡು. ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ಲ ಅಣ್ಣ, ಸರಿಯಾ? ಅವಳಿಗೆ ಇಷ್ಟ ಇಲ್ಲ ಅಂತ ಅವಳು ಹೇಳ್ತಾ ಇಲ್ಲ, ನನ್ನ ಗಂಡ ಮನೆಗೆ ಹೋಯ್ಕಿಲ್ಲ ಅಂತ ಹೇಳ್ತಾ ಇಲ್ಲ. ಅವಳು ಹೇಳ್ತಿರೋದೇನು, ಸರತ್ತು ಇನ್ನೊಂದು ವರ್ಷ 2 ವರ್ಷ ಬೇಕು ಅವನು ಪ್ರಮೋಷನ್ ಆಗೋಕ್ಕೆ. ಅಷ್ಟಕ್ಕೆ ನಾನು ಇಲ್ಲಿ ಏನಾರು ಒಂದು ಟ್ರೈನಿಂಗ್ ಚೆನ್ನಾಗಿ ಟ್ರೈನಿಂಗ್ ಮಾಡ್ಕೊಂಡು ಎಲ್ಲನೂ ಎಕ್ಸ್ಪೀರಿಯನ್ಸ್ ಆಯ್ತದೆ ಕೆಲಸದಲ್ಲಿ ಅಂತ ಅಂತ ಇರೋದು. ಈಗ ನಿಮ್ಮ ಮಗನೂ ಮನೇಲಿಲ್ಲ, ಅವಳನ್ನ ಕಳಿಸ್ಬಿಟ್ಟು ಇಲ್ಲಿ ಸುಮ್ಮನೆ ಏನು ಅಲ್ಲಿದ್ರೇನು ಇಲ್ಲಿದ್ರೇನು, ಅಷ್ಟಕ್ಕೆ ಅವಂದು ಮುಗೀತದೆ ಓದಿ, ಇವಳ್ದು ಎಲ್ಲ ಮುಗೀತದೆ, ಆಮೇಲೆ ಚೆನ್ನಾಗಿರ್ತಾರಪ್ಪ. ಈಗ ನಾವು ಅವಕಾಶ ಮಾಡ್ಕೊಡ್ದಾನೆ ನಾವು ಬಿಟ್ಬಿಡು ಕೆಲಸ ಸಿಕ್ಕಿರೋ ಕೆಲಸ ಬಿಟ್ಬಿಡು ಅನ್ನೋಕ್ಕಾಗದ, ಸಿಕ್ಕಿರೋ ಕೆಲಸ ಬಿಟ್ಬಿಟ್ಟು ಸುಮ್ ಕುತ್ಕೊಳಕ್ಕಾಗದಣ್ಣ. ಓ ಏನೋ ಮಾಡಲಿ ಬಿಡಪ್ಪ ಮದುವೆ, ಬೇಜಾರು ಮಾಡ್ಕೊಬೇಡ, ನಾನು ಇರ್ತಿ ಮಾತಾಡಿರೋ ಮಾತಿಗೆ ಬಿಡು ಆಯಿತು. ಅದೇನು ನಿಮ್ಗೆ ಅದು ಹೆಂಗೆ ಬೇಕು ಅನ್ಸದಾಗ ಮಾಡಪ್ಪ, ನಾವು ಮಾಡೋಂಥ ಕೆಲಸ ಅಲ್ಲ ಕಣ, ತಿಳ್ಕೊಬೇಕು ಅವರು. ಅಕ್ಕ ಏಕ್ತು ಮತ್ತೆ ಮಾತಾಡಲ್ಲ ಸರಿ, ನೀನು ಇರ್ತಿ ಮಾತಾ ಜವಾಬ್ದಾರಿಯಾಗಿ ಯೋಚನೆ ಮಾಡಿ ಮಾತಾಡ್ಬೇಕು ಕಣ, ಏನಂದ್ರು ಅನ್ಸ್ಕೊತಾರೆ ಅಂತ ಮಾತಾಡೋದಲ್ಲ ಸರಿ ಅಣ್ಣ? ಸರಿ ಹಿಂಗೆ ಮಾತಾಡೋದವ ಅಕ್ಕ? ಅಯ್ಯೋ ನನಗಂದಪ್ಪ ಸರಿ ಅಂತ, ತಪ್ಪು ಅಂತ ನಂಗೆ ಗೊತ್ತು, ನನಗೆ ಅಂದಿಲ್ವ ಅಲ್ಲೇ ಬಿಡು. ಅವಳಿಗೂ ಬೇಜಾರದೆ, ಈಗ ನಾನು ಮನೇಲಿ ಒಂಟಿಯಾಗಿವಿ, ಈಗ ನಾನು ಇರ್ತೀನಿ ಅಂದ್ಬಿಟ್ರೆ ಯಾರೂ ಇಲ್ಲ, ಅವನು ಅವ್ನ ಕೆಲಸ ಅಂತ ಅವನು ಹೋಗಾನೆ, ಇವಳು ಹಿಂಗೆ ಆಡ್ತಾವಳಲ್ಲ ಅಂತ ಅದಕ್ಕೊಂದು ಬೇಜಾರು ಮಾಡ್ಕೊಂಡ್ಲು ಅಷ್ಟು ಬಿಟ್ರೆ ಏನೂ ಇಲ್ಲ ಬಿಡು. ನಿಮ್ಮ ಇಷ್ಟ ಯಾವಾಗ ಬರ್ತದೆ ಕಳ್ಸ್ರಪ್ಪ, ನಾವು ಇನ್ನೇನು ಮಾಡೋಕ್ಕಾಗಿಲ್ಲ, ನಾವು ಇನ್ನೇನು ಹೇಳಾಗಿದ್ದದು, ನಾವು ಬರೋಂತ ಮಾಡೋಕ್ಕಾಗಿಲ್ಲ ಅಣ್ಣ. ಅಯ್ಯೋ ಈಗ ಏನೋ ಅವಳೆ ಸಣ್ಣ ಹೆಣ್ಣಲ್ಲ, ಅವಳ ಜೀವನ ಅವಳು ಗೊತ್ತು, ಅವಳು ಏನು ತೀರ್ಮಾನ ಮಾಡ್ಕೊತಾಳೆ ಅದೇ ಅದ್ರ ಮೇಲೆ ನಿಂತಿರ್ತದೆ ಅಷ್ಟೇ. ಅದನ್ನು ಟ್ರೈನಿಂಗ್ ಮಾಡ್ಬೇಕಂತ ಬೆಂಗಳೂರಿಗೆ ಹೋಗ್ಬೇಕಂತ ಹೋಯ್ತಾಳೆ ಅಷ್ಟೇ. ಓ ನೋಡ್ ಮದೇವ, ನಮ್ಮ ನಮ್ಮ ಅಂತ ಅನ್ಸ್ಕೊಳ್ಳೋದು ಬೇಡ, ಒಂದು ಕೊಟ್ಟು ಎರಡು ಅನ್ಸ್ಕೊಳ್ಳೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಅವ್ರವ್ರ ಇಷ್ಟ, ಅವ್ರವ್ರ ಲೈಫು, ಅವ್ರು ಏನಾರು ಮಾಡ್ಕೊಳ್ಳಿ ಕಣಪ್ಪ, ನಮ್ಗೆ ಅದಕ್ಕೊಂದು ಸಂಬಂಧ ಇಲ್ಲ. ಅವ ಸರಿ ಬಿಡೋಣ, ಆಯ್ತು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.